ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಈ ಸೀಸನಲ್ಲಿ ಕಾಮನ್ ಬಿಲ್ಲು ಕಾಮನ್ ಅಲ್ವಾ, ಆದರೂ ನಾನು ಇಷ್ಟು ಹತ್ತಿರದಲ್ಲಿ ನೋಡಿದ್ದು ಫಸ್ಟ್ ಟೈಮ್. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಝೂಮ್ ಹಾಕಿ ಹಾಕಿ ನೋಡ್ತಾ ಇದ್ದೆ, ಫುಲ್ ಕಣ್ ತುಂಬಿಸ್ಕೊಂಡೆ. ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ವೀಡಿಯೋ ಡಿಲೇ ಆಗ್ತಿದೆ. ಸಂಡೇ ನಾವು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಒಂದು ರೆಸ್ಟೋರೆಂಟಿಗೆ ಹೋದ್ವಿ ಆಯಿತಾ. ನಾವು ಮತ್ತು ನಮ್ಮ ಫ್ರೆಂಡ್ಸು, ಅಂದರೆ ಹಸ್ಬೆಂಡ್ ಫ್ರೆಂಡು ಎಲ್ಲ ಹೋದ್ವಿ. ಅವ್ರು ಬರೋದು ಸ್ವಲ್ಪ ಲೇಟಾಗಿತ್ತು, ಅಂದರೆ ಅವರು ಬೈಕಲ್ಲಿ ಬರ್ತಾಯಿದ್ವಿ, ನಾವು ಕಾರಲ್ಲಿ ಬಂದ್ವಿ. ಅವ್ರು ಬರೋದು ಲೇಟ್ ಆಯ್ತಲ್ಲ ಅಂತ ಹೇಳಿಬಿಟ್ಟು ನಾವು ಹೊರಗಡೆನೇ ಇದ್ವಿ, ಒಳಗೆ ಹೋಗಲಿಲ್ಲ. ಸ್ವಲ್ಪ ಫೋಟೋ ಎಲ್ಲ ತೆಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇಲ್ಲೇ ಇದ್ವಿ. ನಾವು ಬಂದಿರೋದು ಸೋಯಾ ಚಾಪ್ಕೋ ಶುದ್ಧ ವೆಜ್ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಸೋಯಾ ಅಂದ ತಕ್ಷಣ ಸ್ವಲ್ಪ ಡೌಟ್ ಆಯಿತು, ನಾವು ಯಾವಾಗಲೂ ತಿಂದಿರಲಿಲ್ಲ, ಫಸ್ಟ್ ಟೈಮ್ ತಿಂದಿದ್ದು. ಯಾವ ಥರ ಇರುತ್ತೆ ಏನು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಐಶು ಆಟ ಸ್ಟಾರ್ಟ್. ಅವಳು ಯಾವ ಥರ ಆಟ ಆಡ್ತಾಳೆ ಏನು ಅಂತ ನೀವೇ ನೋಡಬಹುದು.
ಊಟಕ್ಕೆ ಬಂದಿದ್ದೀವಿ. ಇವಳು ನೋಡಿ ಆಟ. ದೇವಾ, ಐಶು ಕಲ್ಲು ಹೊರಕ್ ಬಂದಿದ್ದ.
ಅವರು ಬಂದರು ಅಕ್ಕ ಎಲ್ಲ, ಸೀದಾ ಒಳಗೆ ಹೋದ್ವಿ ಆಯಿತಾ. ಯಾವ ಥರ ಇರುತ್ತೆ ಏನು ಅಂತ ಎಂಟ್ರಿ ಆಗ್ತಿದ್ದಂಗೆ ಖುಷಿನೋ ಖುಷಿ. ಚೆನ್ನಾಗಿತ್ತು. ಅಂದರೆ ಸಿಂಪಲಾಗಿ ಮಾಡಿದರು, ಜಲ್ಲಿಕಲ್ಲು ಎಲ್ಲ ಹಾಕಿ ಫುಲ್ ಗ್ರೀನರಿ ಗ್ರೀನರಿ ಲೈಟಿಂಗ್ಸ್ ಆಗಿರ್ಬೋದು ಎಲ್ಲ ಚೆನ್ನಾಗಿತ್ತು. ಅದನ್ನೇ ಮಾತಾಡಿಕೊಂಡು ನಾನು ಅಕ್ಕ ಹೋಗ್ತಾಯಿದ್ವಿ. ಹ್ಯಾಂಡ್ ವಾಶ್ ಮಾಡ್ಕೊಂಬಿಟ್ಟು ಹೋದ್ವಿ, ಯಾಕೆಂದರೆ ಐಶು ಫುಲ್ ಕಲ್ಲಲ್ಲೆಲ್ಲ ಆಟ ಆಡಿದ್ಲಲ್ಲ, ಹಾಗಾಗಿ. ನೋಡಿ ಜಲ್ಲಿಕಲ್ಲು ಚೆನ್ನಾಗಿತ್ತು. ಸಿಂಪಲಾಗಿ ಸಖತ್ತಾಗಿ ಮಾಡಿದ್ದಾರೆ ರೆಸ್ಟೋರೆಂಟ್. ಇಲ್ಲಿ ಜಾಸ್ತಿ ಪಾರ್ಸಲ್ ಹೋಗುತ್ತೆ, ಬಂದು ತಿನ್ನೋದು ತುಂಬ ಕಡಿಮೆ, ಜನ ತುಂಬ ಕಡಿಮೆ ಇರ್ತಾರೆ. ಹಾಗಾಗಿ ಆರಾಮಾಗಿ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡ್ಕೋಬೋದು. ಮತ್ತು ಕ್ವಿಕ್ಕಾಗಿ ಒಂದು ಮೆನು ಕಾರ್ಡು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೇಯ್ನ್ ಏನು ಗೊತ್ತಾ, ಸೋಯಾ ಮತ್ತು ಪನ್ನೀರೇ ಜಾಸ್ತಿ ಇದ್ದಿದ್ದು, ಎಲ್ಲ ಥರ ಸಿಗುತ್ತೆ. ಮೇಯ್ನ್ ಸೋಯಾ ಹೆಸ್ರಿಗೆ ತಕ್ಕಂತೆ ಸೋಯಾ ರೆಸಿಪೀಸ್ ಜಾಸ್ತಿ ಇರತ್ತೆ. ಸೋಯಾ ಎಲ್ಲ ಫಸ್ಟ್ ಟೈಮ್ ತಿಂತಿರೋದ್ರಿಂದ ಅಣ್ಣ ಫಸ್ಟಿಗೆ ತಿಂದಿದ್ರಲ್ವ, ಅವರು ಹೇಳಿದ್ರು ಇದು ಚೆನ್ನಾಗಿರುತ್ತೆ, ಈ ಟೇಸ್ಟ್ ಚೆನ್ನಾಗಿರುತ್ತೆ ಹಾಗೆ ಅಂತ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಂಡು ಏನು ಆರ್ಡ್ರು ಮಾಡೋದು ಏನು ಅಂತ ಯೋಚನೆ ಮಾಡ್ತಾ ಮಾತಾಡ್ತಾ ಕೂತಿದ್ವಿ. ಚೆನ್ನಾಗಿತ್ತು. ರಾತ್ರಿ ಒಂಬತ್ತುವರೆ ಆಗಿತ್ತು. ಐಶುಗೂ ಜಾಸ್ತಿ ಹಶುವಾಗಿ ಹೋಗಿತ್ತು. ಹಾಗಾಗಿ ಅವರೇನು ಜಾಸ್ತಿ ಟೈಮ್ ತೊಗೊಳಲ್ಲ ಆಯಿತಾ, ಕ್ವಿಕ್ಕಾಗಿ ತಂದು ಕೊಡ್ತಾರೆ. ಮತ್ತು ನಮಗೆ ಯಾವ ಥರ ಸ್ಪೈಸಿ ಬೇಕು ಏನು ಅಂತ ಕೇಳಿಬಿಟ್ಟು ಚೆನ್ನಾಗಿ ಮಾಡಿಕೊಡ್ತಾರೆ, ನಮ್ಮ ಟೇಸ್ಟಿಗೆ ತಕ್ಕಂತೆ ಮಾಡಿಕೊಡ್ತಾರೆ. ನಮ್ಮ ಐಶುನ ಹಿಡಿಯೋದೇ ಒಂದು ದೊಡ್ಡ ಹರಸಾಹಸ ಆಗೋಗಿತ್ತು. ಮಕ್ಕಳು ಇದ್ದರೆ ಹಾಗೇ. ನಮ್ದು ಆರ್ಡ್ರು ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಆಯಿತು, ಬಟ್ ಚೆನ್ನಾಗಿತ್ತು, ಆರ್ಡ್ರ್ ಮಾಡಿದ್ದೆಲ್ಲ ಚೆನ್ನಾಗಿತ್ತು. ಏನೇನು ಮಾಡಿದ್ವಿ ಏನು ಅಂತ ತಿಳಿಸ್ಕೊಡ್ತೀನಿ. ಐಶುಗೆ ಬೇಬಿ ಚೇರ್ ಇದೆ, ಅದ್ರಲ್ಲಿ ಕೂಡ್ಸೋಣ ಅಂತ. ಅವಳು ಕೂತೇ ಇಲ್ಲ ಆಯಿತಾ ಇಲ್ಲಿ ತನಕ. ಹಾಗಾಗಿ ಅವ್ರು ನೋಡಿ ಪಾಪ ಕ್ಲೀನ್ ಮಾಡಿ ಕೊಟ್ಟರು. ಸಖತ್ ಹೈಜೀನ್ ಇದೆ, ಕ್ಲೀನ್ ಇದೆ ರೆಸ್ಟೋರೆಂಟು, ಚೆನ್ನಾಗಿತ್ತು. ಸಣ್ಣದಾದರೂ ಸಿಂಪಲ್ ಆದರೂ ಸೂಪರಾಗಿತ್ತು. ಹೈಜೀನ್ ಮುಖ್ಯ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಮುಖ್ಯ, ಪ್ರೈಸು ಕೂಡ ಮುಖ್ಯ, ಎಲ್ಲದೂ ಓಕೆ. ನಿಮ್ಮ ಮನೆ ಹತ್ತಿರ ಬೆಂಗಳೂರಲ್ಲಿ ಎಲ್ಲಾದರೂ ಇದ್ದರೆ ಯಾವ್ದಾದ್ರು ಏರಿಯಾದಲ್ಲಿ ಹೋಗ್ಬೋದು. ನಾವು ಜೆ ಪಿ ನಗರ, ಜಯನಗರದ ಹತ್ತಿರ ಇರೋ ರೆಸ್ಟೋರೆಂಟ್ಗೆ ಹೋಗಿದ್ದಿದ್ದು. ಇದು ಐದೇ ನಿಮಿಷ ಆಯಿತಾ ಕೂತ್ಕೊಂಡಿದ್ದು, ಅಷ್ಟೊತ್ತಿಗೆ ಎದ್ಲು ನೋಡಿ. ಸೋಯಾ, ಇದು ಪನ್ನೀರು, ಫ್ರೆಂಚ್ ಫ್ರೈಸ್ ಐಶುಗೆ ಅಂತ. ಅವಳೇನು ಅಷ್ಟು ತಿನ್ನಲ್ಲ, ಬಟ್ ಸ್ವಲ್ಪ ತಿಂತಾಳೆ. ಅದು ನನಗೆ naan, paneer gravy, soya gravy ಎಲ್ಲ ನಾರ್ಮಲ್ ಆದ್ರೂ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನ್ ಯಾಕೆಂದರೆ ನನಗೆ ರಬ್ಬರ್ ಥರ ಇದ್ದರೆ ಚೆನ್ನಾಗಾಗಲ್ಲ, ಇದು ಮಾತ್ರ ಚೆನ್ನಾಗಿತ್ತು, ರಬ್ಬರ್ ಥರ ಏನಿರಲಿಲ್ಲ. ಖಾರ ಕೂಡ ನಮಗೆ ಹದವಾಗಿತ್ತು, ಐಶು ಕೂಡ ತಿನ್ನೋ ಥರ ಇತ್ತು. ನೋಡಿ ಐಶು ಬ್ಯಾಟಿಂಗ್ ಸ್ಟೈಲ್ ಯಾವ ಥರ ಅಂತ. ಚೇರಲ್ಲಿ ಕೂರೋಕ್ಕೆ ಅಂತ ಆಸೆ ಪಾಪ, ಕೈ ಎಟ್ಕಲ್ಲ, ಹಾಗಾಗಿ ಮಂಡಿ ಮೇಲೆ ಕೂತ್ಬಿಟ್ಟು ತಿನ್ನೋಕ್ಕೆ ಶುರು ಹಚ್ಕೊಂಡ್ಳು. ಪನ್ನೀರ್ ರೈಸ್ ಐಟಮು ಸಹ ತುಂಬ ಇತ್ತು. ಎಲ್ಲದು ತಿಂದ್ಕೊಂಡು ಫುಲ್ ಖಾಲಿ ಮಾಡಿ ಹೊಟ್ಟೆ ಫುಲ್ ಆಯಿತಾ. ಇನ್ನೇನು ಲಿಂಬು ಸೋಡಾ ಏನಾದರೂ ಆರ್ಡ್ರು ಆರ್ಡ್ರು ಮಾಡೋಣ ಅಂತ ಹೇಳಿ ಮಾಡಿದರು ಲಿಂಬು ಸೋಡಾ ಎಲ್ಲ. ಅಷ್ಟೊತ್ತಿಗೆ ನಮ್ಮದು ಐಶುದು ಇಡೀ ರೆಸ್ಟೋರೆಂಟ್ ಸುತ್ತೋ ರೇಂಜು. ಅಲ್ಲಿ ವಾಕಿಂಗೆಲ್ಲ ಮಾಡಿಕೊಂಡು ಆ ಲೈಟ್ ತೋರಿಸಿ, ಅದೇನು ಆ ಟೇಬಲ್ ಮೇಲಿರೋ ಸ್ಪೂನ್ಸ್ ಎಲ್ಲ ಎಳೆಯೋದು ಹಾಗೆ. ಇಲ್ಲ ಅಣ್ಣ ಎಲ್ಲ ಆಟಾಡಿಸ್ತಾ ಇದ್ರು, ಆ ಲೈಟೆಲ್ಲ ತೋರಿಸ್ಕೊಂಡು ಒಳ್ಳೆ ಟೈಮ್ ಪಾಸ್ ಆಯಿತು, ಸಖತ್ತಾಯಿತು. ಒಂಬತ್ತೂವರೆಯಿಂದ ಹನ್ನೊಂದುವರೆ ತನಕ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮನೆ ಕಡೆಗೆ ಅಂತ ಹೊರಡ್ತಾ ಇದ್ದೀವಿ. ಐಶು ಎಲ್ಲರ ಜೊತೆನೂ ಚೆನ್ನಾಗಿರ್ತಾಳೆ. ಸ್ಟಾರ್ಟಿಂಗ್ ಒಂಥರ ಅಳೋದಾಯ್ತಾ, ಮತ್ತೊಂದು ಐದು ನಿಮಿಷ ಆಗೋಕ್ಕೂ ಎಲ್ಲರ ಜೊತೆ ಚೆನ್ನಾಗಿರ್ತಾರೆ ನೋಡಿ. ಅಕ್ಕನ ಜೊತೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಇದ್ಲು ಅಂತ. ಅವರು ಅವ್ರ ಮನೆಗೆ ಹೊರಟರು, ನಾವು ನಮ್ಮ ಮನೆಗೆ ಬಂದ್ವಿ. ಒಳ್ಳೆ ರೆಸ್ಟೋರೆಂಟ್ ಇದು, ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಹೆವಿ ಅಂತಲೂ ಅನ್ನಿಸ್ಲಿಲ್ಲ. ಪ್ರೈಸು ಕೂಡ ಅಫೋರ್ಡಬಲ್ ರೇಂಜಿಗೆ ಇದೆ. ಟೇಸ್ಟ್ ಮಾತ್ರ ಸೂಪರ್ ಮತ್ತು ಹೈಜೀನಿಕ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಸೂಪರ್. ಇನ್ನು ಇನ್ಯಾವಾಗಲಾದರೂ ಹೋಗಬೇಕು ಅಂತೆಲ್ಲ ಮಾತಾಡ್ಕೊಂಡು ಇನ್ನೂ ತಿಂದು ಮನೆಗೆ ಹೋಗಿಲ್ಲ, ಅಷ್ಟು ಬೇಗ ನೆಕ್ಸ್ಟ್ ಟೈಮ್ ಹೋಗೋದು ಹೋಗೋದ್ರ ಬಗ್ಗೆಯೂ ಯೋಚನೆ ಮಾಡಿಕೊಂಡು ಮಾತಾಡಿಕೊಂಡು ಹನ್ನೊಂದುವರೆ ಆಗಿತ್ತಲ್ಲ ಆಲ್ಮೋಸ್ಟ್, ಎಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗ್ತಾಯಿತ್ತು. ಐಶು ಜೊತೆ ಹಾಗೆ ಆರಾಮಾಗಿ ಮಾತಾಡಿಕೊಂಡು ಮನೆಗೆ ಬಂದ್ವಿ. ಈ ಸಣ್ಣ ವ್ಲಾಗ್ ಅಥವಾ ವೀಡಿಯೋ ಇಷ್ಟ ಆಗಿದ್ದರೆ ನನ್ನ ವಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾವ ಥರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.